ಹೆಣ್ಣು ಮಗಳು ದಿನನಿತ್ಯ ಸೇವೆಯನ್ನ ಮಾಡ್ತಿರ್ತಾಳೆ. ಆ? ಸೇವೆಯನ್ನ ಮಾಡಿ ಆ ತಾಯಿಗೆ ಆಶೀರ್ವಾದ ಮಾಡಿ ಉಪದೇಶ ಮಾಡ್ತಾರೆ. ಅವಾಗ ಕುಂಬಾರ ನೀಲಮ್ಮನಿಗೆ ಕುಳ್ಳನ್ನ ತಕ್ಕೊಂಡು ಅವರು ಕೂಡ ಅವರಿಗೆ ಕೂಡ ಸಂತಾನವನ್ನ ಭಾಗ್ಯವನ್ನು ನೀಡ್ತಾರೆ. ಅವಾಗ ಒಬ್ಬ ಲಾಸ್ಟಿಗೆ ಜಂಗಮ ಮೂರ್ತಿ ಬಂದು ಅವನು ಕೂಡ ಸವಾಲ್ ಹಾಕ್ತಾನೆ, ಶರಣೇ ಎಪ್ಪತ್ತು ವರ್ಷದ ಜಂಗಮ ಮೂರ್ತಿ ಬಂದು ಇಲ್ಲಿವರೆಗೆ ಎಲ್ಲವನ್ನು ನೀಡಿ ದಾನ ಮಾಡಿಯಪ್ಪ, ನಾನು ನಿನ್ನಿಂದ ದಾನ ಕೇಳಾಕ ಬಂದಿಲ್ಲ, ನಿನಗೊಂದು ಕೊಡಾಕ ಬಂದಿನಂತಾನವ. ಏನು ಬೇಕಾದ್ದು ಕೊಡಪ್ಪ ಅಂತ ಕೇಳ್ತಾನೆ. ಏನಿಲ್ಲ, ಕೊಡ್ತೀನಿ ಅನ್ನುವಂಗ ಭಾಷೆ ಕೊಡು, ನೀ ತಗೋತೀನಿ ಅನ್ನುವಂಗ ಭಾಷೆ ಕೊಡು ಅಂದ ಕೂಡಲೇ ಎಪ್ಪತ್ತಾರು ವರ್ಷದ ಶರಣ ಬಸವೇಶ್ವರ ಮಾತು ಕೊಡ್ತಾನೆ. ನೀ ಏನು ಕೊಡ್ತೀಯ ಅದನ್ನು ತಗೋತೀನಿ ಅಂದಾಗ ಅವಾಗ ನೋಡಿ ದೊಡ್ಡಪ್ಪ ಗೌಡ್ರು, ನೀಲಮ್ಮ ಗೌಡತಿ ಎಲ್ಲರೂ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ವಸ್ತ್ರ ಒಡವಿ ಅಪ್ಪ ಏನು ಕೇಳ್ತಾನೆ ಕೊಡಲ್ನಾಕ ದಾನ ಮಾಡಲ್ನಾಕ ಅಂತೇಳಿ ತಂದಿಟ್ಟಿದ್ರು. ಆದ್ರೆ ಶರಣ ಬಂಧುಗಳೇ, ಆತ ಕೇಳಿದ್ದೇನೆಂದ್ರೆ, ನಿನ್ನ ಸದೃಢ ಕಾಯ, ದಪ್ಪ ಕಾಯ, ತಾಕತ್ತಿನ ಕಾಯ, ಬಹಳ ಚಂದ ಶರೀರದ, ನನಗರ ಕೆಮ್ಮದ, ನನ್ನ ಕೆಮ್ಮ ದಮ್ಮ ನೀ ತಗೋ, ನಿನ್ನ ಶರೀರ ಸದೃಢ ನಡೆ ಕೊಡು ಅಂದ ಕೂಡಲೇ ದೊಡ್ಡಪ್ಪ ಗೌಡ ನೀಲಮ್ಮ ಗೌಡತಿ ಬ್ಯಾಡ್ರಪ್ಪ, ಇನ್ನೂ ನೀವು ನೂರು ವರ್ಷ ಬದುಕಬೇಕು, ನಮ್ಮಂಥವ್ರಿಂದ ಏನು ಉಪಯೋಗ ಇಲ್ಲ, ಜಗತ್ತ ಕೋಟಿ ಚಿಕ್ಕ ಇದ್ದರೂ ಮುಗುಲಿಗೆ ಉಪಯೋಗ ಇಲ್ಲ, ಒಬ್ಬ ಚಂದ್ರಾಮ ಮುಖ್ಯ. ಹಂಗ ಕಲಬುರಗಿಗೆ ನೀವು ಚಂದ್ರಾಮ ಇದ್ದಂಗ, ಚಂದ್ರ ಇದ್ದಂಗ, ಸೂರ್ಯನಿದ್ದಂಗ. ಆದ್ರೂ ಕೂಡ ನೋಡ ಶರಣ ಬಂಧುಗಳೇ, ಮಾತು ಕೊಟ್ಟಿನವ ನೀಲಮ್ ಗೌಡತಿ, ಅವ್ರು ಏನು ಕೊಟ್ಟದ್ದು ಸ್ವೀಕಾರ ಮಾಡ್ತೀನಿ ಅಂತ ಜಂಗಮ ಮೂರ್ತಿಗೆ ಮಾತು ಕೊಟ್ಟಿನಿ, ಅದಕ್ಕ ನಾನು ಈಗ ತಗೋತೀನಿ ಅಂತ ತಿಳ್ಕೊಂಡು ಅವರ ಕೆಮ್ಮ ದಮ್ಮ ಎಲ್ಲ ತಕ್ಕೊಂಡು ಸದೃಢ ಕಾಯ ಅವರಿಗೆ ದಾನ ಮಾಡಿ ಶರಣ ಬಸಪ್ಪನವ್ರು ಕೆಮ್ಕೋತ ಗುಮ್ಕೋತ ಉಗುಳ್ಕೋತ ಇಷ್ಟೆಲ್ಲ ತ್ರಾಸ ಆಗಿ ಬಿಡ್ತದೆ. ಶರೀರಕ್ಕೆ ತ್ರಾಸಾದ ಸಂದರ್ಭದೊಳಗೆ ನೋಡ್ಬೇಕು, ಶರಣ ಬಸಪ್ಪನವ್ರು ಹೇಳ್ತಾರೆ, ಗೌಡ್ರ ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ ಅನ್ನೋ ಹಾಗೆ ಅಳತು ಮುಗೀತು ಅಂದ್ರೆ ಆ ಪರಮಾತ್ಮ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ. ನಾನು ಇನ್ನು ಹೋಗ್ತೀನಿ. ಹೋಗೋಕ್ಕಂತ ಮುಂಚೆ ಏನ್ ಹೇಳ್ತೀನಿ ಅಂದ್ರೆ, ದೇಶಮುಖರು ಮಾಡಿದಂತ ದಾನದ ಈ ಜಾಗದೊಳಗೆ ಇಲ್ಲಿ ದೇವಸ್ಥಾನ ಆಗಬೇಕು, ಕಲ್ಯಾಣ ಮಂಟಪ ಆಗಬೇಕು, ಅನುಭವ ಮಂಟಪ ಆಗಬೇಕು, ದಾಸೋಹ ನಡಿಬೇಕು. ಪ್ರತಿ ದಿವಸ ಅನ್ನ ದಾಸೋಹ, ಜ್ಞಾನ ದಾಸೋಹ, ಶಿಕ್ಷಣ ದಾಸೋಹ ಇದನ್ನ ಮುಂದೆ ನೀವು ಮಾಡಿಕೊಂಡು ನೋಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಅವಾಗ ಶರಣ ಬಸಪ್ಪನವರಿಗೆ ಒಪ್ಪಿಗೆ ಕೊಡ್ತಾರೆ. ಅವಾಗ ನೋಡಿ ಚಾಂದ್ರಾಗ ಹೇಳಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯ ಮೇಲೆ ಆಚಾರವೆಂಬ ಹೂವಾಗಿತ್ತು, ವಿಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ.
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಇಷ್ಟಲಿಂಗದಲ್ಲಿಟ್ಟ ದೃಷ್ಟಿಯದು ಅಗಲದಂತೆ ತುಷ್ಟ ಸಂತುಷ್ಟಗೊಂಡು ಮನವರನು ನಿಲ್ಲಿಸಿ ಲಿಂಗಯ್ಯ ನೊಡಗೂಡಿ ಸರ್ವಾಂಗ ಲಿಂಗಮಯವಾಗಿ ಲಿಂಗವದು ಭಾವದಲ್ಲಿ ಭಾವದಲ್ಲಿ ಲಿಂಗದಲ್ಲಿ ಭಂಗವಿಲ್ಲದ ವಿಶಿಷ್ಟ ಉತ್ಕೃಷ್ಟ ಮಹಾಲಿಂಗದಲ್ಲಿ ಮರೆಯಾದರು. ಅಂಗಲಿಂಗದಲ್ಲಿ ಬೆರೆದು ಶರಣ ಪರಿಯ ಕಂಡು ದೇವದುಂದುಬಿ ಮೊಳಗಿದವು ಸುರಗಣವೆಲ್ಲ ಸುರಿಸಿ ಮಳೆ ಮಹಾಮಳೆಯು ದೈವಗಣ ವೃಂದ ಮಂಗಳದ ಶಿವ ಭಜನೆಯ ಪಾಡುತ್ತ ಹಾಡಿದರು.
ಆ ಗುರುವೇ ಶರಣ.
ಕೈ ಮುಗಿರಿ, ಎಲ್ಲರೂ ಕೈ ಮುಗಿರಿ. ಇತಿ ಶ್ರೀಮತ್ ಹದಿನೇಳುನೂರ ನಲವತ್ನಾಲ್ಕು ಚಿತ್ರಭಾನು ಸಂವತ್ಸರ ಪಾಲ್ಗುಣ ಕೃಷ್ಣ ಪಕ್ಷ ಪ್ರತಿಪದ ಕ್ರಿಸ್ತ ಶಕೆ ಹದಿನೆಂಟು ನೂರ ಇಪ್ಪತ್ತೆರಡು ಗುರುವಾರ ಉತ್ತರ ನಕ್ಷತ್ರದಂದು ರಾತ್ರಿ ಹನ್ನೆರಡು ಗಂಟೆಗೆ ತಮ್ಮ ಜಡ ದೇಹದಿಂದ ಬಿಡುಗಡೆಯಾಗಿ ಲಿಂಗೈಕ್ಯರಾದರು ಶರಣರು.
ಶರಣ ಶರಣ ಬಸವ, ಶರಣ ಬಸವ.
ಈ ರೀತಿ ಶರಣ ಬಸವೇಶ್ವರರು ಹದಿನೇಳುನೂರ ನಲವತ್ತೇಳು ಬುಧವಾರ ತಮ್ಮ ಜಡದೇಹವನ್ನ ಬಿಟ್ಟರು. ಪಾರ್ಥಿವ ಶರೀರವನ್ನ ಎಲ್ಲಿ ಕೂಡಿಸ್ತಾರೆ? ದೊಡ್ಡಪ್ಪ ಗೌಡ್ರ ಮನಿ ಒಳಗ ಕೂಡಿಸ್ತಾರೆ. ನೋಡ್ರಿ, ಗಾಳಿಯಿಂದ ಹೆಂಗ ಆ ವಾಸನೆ ಬರ್ತದೆ. ಈಗೆಲ್ಲ ಪೋನ ವ್ಯಾಣ ಎಲ್ಲ ಕಡೆ ಜನರನ್ನ ಬರಮಾಡಿಕೋತಾರೆ. ಶರಣರು ಲಿಂಗೈಕ್ಯರ ಆಗ್ಯಾರ ಅನ್ನುವಂಥ ಸುದ್ದಿ ಸಮಸ್ತ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಎಲ್ಲಾ ಕಡೆ ಜನ ಬಂದು ಕಲಬುರಗಿಯ ಗೋದುತಾಯಿ ಬಡಾವಣೆಯಲ್ಲಿ ತುಂಬಿ ತುಳುಕ್ತದೆ. ಶರಣ ಬಸಪ್ಪನವರು ಜಡದೇಹವನ್ನು ಧರಿಸಿ ಎಲ್ಲಿಗೆ ಹೋಗ್ತಾರೆ? ಹುಮನಾಬಾದ ಸಂತೆಗೆ ಹೋಗ್ತಾರೆ. ಹುಮನಾಬಾದ ಸಂತೆಯಲ್ಲಿ ಹೋದಾಗ ಇಲ್ಲಿ ಲಿಂಗೈಕ್ಯ ಆದ ಎರಡು ದಿವಸಕ್ಕೆ ಅಲ್ಲಿ ಹೋಗ್ತಾರೆ.
ಅವ ಒಬ್ಬ ಭಕ್ತ ಇವ್ರ ಆಶೀರ್ವಾದದಿಂದ ಒಂದು ಗಂಡು ಹೊಟ್ಟಿ ಗಂಡ ಮಗನ ಹಡೆದಿದ್ದ. ಜವಳದ ಕಾರ್ಯಕ್ರಮ ಮಾಡ್ಕೊಂಡು ಎಂದ ಬರೋಣ್ರಿ ಕೇಳಬರ್ರಿ ಅಪ್ಪವ್ರನ್ನಂತ ಹೆಂಡತಿ ಕಳಿಸ್ತಾಳ. ಹುಮನಾಬಾದ ಸಂತ್ಯಾಗ ಬರುದ್ರಾಗ ಶರಣಬಸಪ್ಪನವರು ಭೇಟಿ ಆಗ್ತಾರ. ಇಲ್ಲಿ ಲಿಂಗೈಕ್ಯರಾಗ್ಯಾರ, ಅಲ್ಲಿ ಪರಕಾಯ ಪ್ರವೇಶ ಮಾಡಿ ಭಕ್ತನಿಗೆ ಭೇಟಿ ಆಗ್ತಾರ. ಅಪ್ಪವ್ರೇ, ನಾನು ನಿಮ್ಮ ಊರಿಗೆ ಹೊಂಟಿದ್ದೆ, ಕಲಬುರಗಿಗೆ ಹೊಂಟಿದ್ದೆ. ಯಾಕಪ್ಪ? ಯಪ್ಪ, ನನಗೊಂದು ಗಂಡು ಹುಟ್ಟೈತಲ್ಲ, ಎರಡು ವರ್ಷ ಆತು, ಜವಳ ಭಾಳ ಆಗಿದ್ದು, ಜವಳದ ಕಾರ್ಯಕ್ರಮ ಎಂದ ಬರ್ಬೇಕಂತ ಕೇಳಕ್ ಹೊಂಟಿದ್ದೆ, ಅದಕ್ಕ ನಾನೇ ಬಂದಿನಪ್ಪ, ನಿನ್ನ ಮನೆಗೆ ನಡಿ ಅಂತಾರೆ ಶರಣ. ಆ ಭಕ್ತನ ಮನೆಗೆ ಹೋಗಿ ಕಂಬಳಿಯನ್ನ ಹಾಸಿ ಶಾಸಕಿಯನ್ನ ಒಯ್ದು ಜಂಗಮ ಮೂರ್ತಿ ಕೂಡಿಸಿಕೊಂಡು ಜವಳದ ಕಾರ್ಯಕ್ರಮ ಮುಗಿಸ್ತಾರೆ. ಅವಾಗ ಅಲ್ಲಿ ಭಕ್ತನಿಗೆ ಹೇಳ್ತಾರೆ, ಭಕ್ತ, ನಾ ಕಲಬುರಗಿ ಒಳಗೆ ಹೇಳಲಾರ್ದ ದೊಡ್ಡಪ್ಪ ಗೌಡ್ರಿಗೆ ನಾ ಬಂದೀನಿ, ನೀನು ಹೋಗಿ ದೊಡ್ಡಪ್ಪ ಗೌಡ್ರಿಗೆ ಹೇಳಬೇಕೇನಂತ. ಬರಗಾಲ ಬಿದ್ದಾಗ, ಕಷ್ಟ ಬಂದಾಗ, ದಾಸೋಗ ನಿಂದ್ರುವಂತ ಪ್ರಸಂಗ ಬಂದಾಗ ಬಂಗಾರದ ಒಂದು ಸರಿಗೆಯನ್ನ ದೊಡ್ಡಪ್ಪ ಗೌಡ್ರ ಪೂಜೆದ ಕೋಲ್ಯಾದಾಗ ಗ್ವಾಡಿ ಒಳಗ ಹಿಂಗ ಮುಚ್ಚಿನಿ, ಬರಗಾಲ ಬಿದ್ದಾಗ ಅದನ್ನ ಹಾರಿ ತಕ್ಕೊಂಡು ಹಡ್ಡಿ ಅದನ್ನ ಮಾರಿ ದಾಸೋಗ ನಡೆಸಬೇಕು, ದಾಸೋಗ ನಿಲ್ಲಿಸಬಾರ್ದಂತ ಹೇಳಿ ಬಾರಪ್ಪ ಅಂದ ಕೂಡಲೇ ಆಯ್ತ್ರಪ್ಪ ಅಂತ ತಿಳ್ಕೊಂಡು ಆತ ಬರ್ತಾನ. ಇಲ್ಲಿ ಬಂದು ನೋಡಿದ್ರಾಗ ಇರಿ ಭಾಯಕ ಜಾಗ ಇಲ್ಲ ಕಲಬುರಗಿ ಒಳಗ. ಇರಿ ಭಾಯಕ ಜಾಗ ಅಷ್ಟು ಜನ ಇಲ್ಲಿ ಏನಾಗೈತೆ ಅಂತ ಕೇಳ್ದ ಹುಮನಾಬಾದ ಭಕ್ತ. ಏನ್ ಹುಚ್ಚದೋ, ಎರಡು ದಿವಸ ಮೂರು ದಿವಸ ತಪ್ಪವ್ರ ಲಿಂಗದಾಗ ಯಾರು ಹೇಳ್ತಾರ ಲಿಂಗೈಕರಾಗ್ಯಾರ ಅಂತೇಳಿ. ಇವತ್ತ ನಮ್ಮ ಮನೆಗೆ ಬಂದ್ ನಮ್ಮ ಮಗನ ಜವಳ ತೆಗದಾರ ಶರಣ ಬಸಪ್ಪನವ್ರು, ಸುಳ್ಳು ಹೇಳ್ತಾರೆ ನೀವು ಅಂತ ತಿಳ್ಕೊಂಡು ಅವಾಗ ಒಳಗ್ ಹೋದ. ದೊಡ್ಡಪ್ಪ ಗೌಡ ನೀಲಮ್ ಗೌಡತಿ ಕೂತಿದ್ರು. ಅಪ್ಪ ಅವ್ರ ಲಿಂಗೈಕರಾಗಿಲ್ರವ, ಇವತ್ ನಮ್ಗೆ ದರ್ಶನ ಕೊಟ್ಟಾರ, ನನ್ನ ಮಗನ ಜವಳ ತೆಗದಾರ, ಅಪ್ಪ ಅವ್ರ ಪೂಜೆದ ಕೋಲಿ ಎಲ್ಲಿ ತೋರ್ಸಂತ. ನಾವು ಅಪ್ಪ ಅವ್ರ ಪೂಜೆದ ಕೋಲಿ ಎಲ್ಲಿ ತೋರ್ಸಂದಾಗ ಪೂಜೆದ ಕೋಲಿ ಹೋಗ್ತಾನ, ಹಾರಿ ತಗೋತಾನ. ಹಾರಿ ಆ ಅಲ್ಲಿ ನೋಡಿ ಅಪ್ಪ ಅವ್ರು ಹೇಳಿದ ಜಾಗಕ್ಕೆ ಹಡ್ಡಿ ನೋಡ್ತಾನ. ಹಡ್ಡಿ ನೋಡಿದಾಗ ಐದು ಕಿಲೋ ಬಂಗಾರದ ಸರಿಗೆ ಗ್ವಾಡಿಯಿಂದ ಹೊರಗೆ ಬಂದು ಬೀಳ್ತಾ ಇದ್ರೆ, ಗ್ವಾಡಿಯಿಂದ ಹೊರಗೆ ಬೀಳ್ತ. ದೊಡ್ಡಪ್ಪ ಗೌಡ್ರ ಎಂಥ ಲೀಲಾ ಪುರುಷರಪ್ಪ, ಎಂಥ ಮಹಿಮಾ ಪುರುಷರು ತಾಯಂದ್ರೆ. ಇವತ್ತೆಲ್ಲ ನಾಲ್ಕು ದಿವಸ ಉತ್ಸವ ಎಳಿತಾರ, ನಾಲ್ಕು ದಿವಸ ಉತ್ಸವ. ಯಾವ ದೇವರಿಗೆ ಐದು ದಿವಸ ತೇರ್ ಎಳೆಯಂಗಿಲ್ಲ. ಶರಣ ಬಸಪ್ಪನಿಗೆ ಯಾಕೆ ಎಳಿತಾರೆ? ಪಾರ್ಥಿವ ಶರೀರವನ್ನ ನಾಲ್ಕು ದಿವಸ ಎಲ್ಲಾ ಭಕ್ತರಿಗೆ ದರ್ಶನಕ್ಕಾಗಿ ಇಟ್ಟರು. ನಾಲ್ಕು ದಿನ ಆದ ಮೇಲೆ ಐದನೇ ದಿವಸಕ್ಕೆ ಸಂಬಂಧಿಯನ್ನ ಮಾಡಿಕೊಂಡು ಕಲಬುರಗಿ ಒಳಗೆ ಸುತ್ತ ಅವರ ಆ ಪಲ್ಲಕ್ಕಿ ಉತ್ಸವವನ್ನ ಮಾಡಿ ಆ ಕುಣಿ ಒಳಗ ಪಾರ್ಥಿವ ಶರೀರವನ್ನ ಇಡ್ತಾರ. ವಿಭೂತಿಯಿಂದ ಕಿರುಗುಣಿಯನ್ನ ತುಂಬುತ್ತಾರೆ. ಅವಾಗ ಕಲಕೇರಿ ಮರುಳಾರಾಧ್ಯರ ಹಸ್ತವನ್ನ ಇಡ್ತಾರೆ. ಕಲಕೇರಿ ಮರುಳಾರಾಧ್ಯರ ಹಸ್ತವನ್ನಿಟ್ಟಾಗ ಅವಾಗ ಅಲ್ಲಿ ಶರಣ ಬಸಪ್ಪ ಹೇಳಿರ್ತಾನೆ, ನಾನು ಲಿಂಗೈಕ್ಯ ಆದ ಮೇಲೆ ನನ್ನ ಮಗ್ಗಲ ಗುರು ಇರಬೇಕಪ್ಪ, ನಾನು ಭಕ್ತ, ನನ್ನ ಯಾರೂ ನಮಸ್ಕಾರ ಮಾಡಬಾರ್ದು. ನಾನು ಎಲ್ಲಿವರೆಗೆ ಯಾರಿಗೆ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ಕೊಂಡಿಲ್ಲ. ನಾನು ಒಬ್ಬ ಭಕ್ತ, ಗುರು ಒಬ್ಬ ಮಗ್ಗಲು ಬೇಕು. ಈ ಕೆಲವು ಜನ ಏನಂತಾರ್ರಿ, ಫೋಟೋ ಎರಡದಾವಲ್ರಿ, ಒಂದು ಶರಣ ಇನ್ನೊಂದು ಬಸವ, ಹಿಂಗೆ ತಿಳ್ಕೋತಾರೆ. ಶರಣ ಬಸಪ್ಪ ಅಲ್ಲ, ಶರಣ ಮತ್ತು ಬಸವ ಬ್ಯಾರೆ ಅಲ್ಲ. ಶರಣ ಬಂಧುಗಳೇ, ಜಂಗಮ ಪ್ರೇಮಿ ಇದ್ದ ಸಂಬಂಧ ಗುರು ಶಿಷ್ಯರು ಇದ್ದಾಗ ಕೂಡಿದ್ದರು, ಆದರೂ ಕೂಡಿ ಸೂರ್ಯ ಚಂದ್ರಾದಿ ಇರು ತನಕ ಕೂಡಿರ್ಬೇಕನ್ನೋದು ಭಾಷೆ ತಕ್ಕೊಂಡಿದ್ರಲ್ಲ. ಬಲಭಾಗದ ಫೋಟೋ ಮರಳಾರಾದರು, ಎಡಭಾಗದ ಫೋಟೋ ಕಲಬುರಗಿ ಶರಣ ಬಸಪ್ಪನವರು ತಾಯಿ ಅಂದ್ರೆ ಕಲಬುರಗಿ ಶರಣ ಬಸಪ್ಪನವರು. ಅವಾಗ ನೋಡಿ ಅದೇ ಒಂದು ಫೋಟೋ ಇವತ್ತು ಇಡೀ ಜಗತ್ತಾದ್ಯಂತ ಎಲ್ಲರ ಮನೆಯಲ್ಲಿ ಪೂಜೆ ಮಾಡ್ತಾರ, ಎಲ್ಲರ ಮನೆ ಮನೆಯಲ್ಲಿ ಪೂಜೆ ಅದು ನಡೀತದ ತಾಯಂದ್ರೆ. ಅಂಥ ಒಂದು ಶರಣರು ಅವರ ನೋಡಿ ಅಲ್ಲಿರ್ತಕ್ಕಂಥ ಎಲ್ಲ ಅನೇಕ ಸ್ವಾಮೀಜಿಗಳು ಅವರು ಇವರು ಎಲ್ಲ ಕೂಡಿ ಅಲ್ಲಿ ಏನಪ್ಪಾ ಅಂದ್ರೆ ಗದ್ದಿಗೆ ಮಾಡಿಸ್ತಾರೆ. ಮುಂದೆ ಅವರು ಇಂಥ ದಿವಸ ಒಂದು ಜಾತ್ರೆ ಮಾಡ್ತಾರೆ. ಜಾತ್ರೆ ಮಾಡಿ ಪ್ರತಿ ವರ್ಷ ಕೂಡ ಇವು ನೀವೆಲ್ಲ ತೇರಿಗೆ ಹೋಗ್ತೀರಿ, ಪರುಷ ಬಟ್ಲ ನೋಡ್ತೀರಿ, ತೇರನ್ನ ಹಿಡ್ಕೊಂಡೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಪುರಾಣ ಪುರಾಣ ಮುಕ್ತಾಯ ಇಲ್ಲಿಗೆ ಆಗ್ತದ. ಈಗ ಒಂದು ಲಿಂಗೈಕ ಪದ ಹಾಡ್ತಾರ, ಮತ್ತೆ ಹೊಳ್ಳಿ ಒಂದು ಐದು ನಿಮಿಷ ಪ್ರಾರಂಭ ಮಾಡಿ ನಿಮಗೆ ಕೊಟ್ಟು ಬಿಡ್ತೀನಿ.
ಆ ಶರಣ ಬಸವ ಬಸವ ಶರಣ ಬಸವ ಶರಣ ಬಸವ ಬಸವ. ಲಿಂಗದಲ್ಲಿ ಲೀನನಾದ ಮಂಗಲಾತ್ಮ ದೇವನೇ, ಲಿಂಗದಲ್ಲಿ ಲೀನನಾದ ಮಂಗಲಾತ್ಮ ದೇವನೇ, ಅಂಗ ಸವಿಸಿ ಬಾಳಿದಂತ ಭಾಗ್ಯದಾತ ಮಹಾತ್ಮನೇ, ಅರಳಗುಂಡಿಗೆ ಶರಣ ಬಸವರು ಶಿವನ ಸೇರಿದ ರನ್ನಲೇ, ಲಿಂಗದಲ್ಲಿ ಲೀನನಾದ ಮಂಗಲಾತ್ಮ ದೇವನೇ. ಏನಿದಿ ಅವಸರ ಎಷ್ಟಿದಿ ಅವಸರ, ಏನಿದಿ ಅವಸರ ಎಷ್ಟಿದಿ ಅವಸರ, ಹೊರಟು ಬಿಟ್ಟಿರಿ ಆಗಲೇ ಮಕ್ಕಳಾಟದ ಮನೆಯ ಕಟ್ಟುತ್ತ, ಮಕ್ಕಳಾಟದ ಮನೆಯ ಕಟ್ಟುತ್ತ ಬಿಟ್ಟು ಓಡಿದ ತೆರೆನೆವೇ, ಲಿಂಗದಲ್ಲಿ ಲೀನನಾದ ಮಂಗಲಾತ್ಮ ದೇವನೇ, ಅರಳಗುಂಡಿಗೆ ಶರಣ ಬಸವರು ಶಿವನ ಸೇರಿದ ಎನ್ನಲೆ. ಏನು ಹೇಳಲಿ ಏನು ಹಾಡಲಿ ನಿಮ್ಮ ಬಕುತರ ಎದುರಿಗೆ, ಶರಣ ಬಸವ ಬಸವ ಶರಣ. ಏನು ಹೇಳಲಿ ಏನು ಹಾಡಲಿ ನಿಮ್ಮ ಬಕುತರ ಎದುರಿಗೆ, ದುಃಖ ತುಂಬಿ ನೀರು ಬರುತ್ತಿದೆ, ದುಃಖ ತುಂಬಿ ನೀರು ಬರುತ್ತಿದೆ, ನೀರು ಬರುತ್ತಿದೆ ಕಣ್ಣಲ್ಲಿ, ನೀರು ಬರುತ್ತಿದೆ ಕಣ್ಣಲ್ಲಿ. ಲಿಂಗದಲ್ಲಿ ಲೀನನಾದ ಮಂಗಲಾತ್ಮ ದೇವನೇ, ಅರಳಗುಂಡಿಗೆ ಶರಣ ಬಸವರು ಶಿವನ ಸೇರಿದ ರನ್ನಲೆ, ಶಿವನ ಸೇರಿದ ರನ್ನಲೆ, ಶಿವನ ಸೇರಿದ ರನ್ನಲೆ, ಶಿವನ ಸೇರಿದ ರನ್ನಲೆ ಶರಣ ಬಸವ ಶಿವನಲ್ಲಿ ಬೆರೆತನು. ಶಿವ ಸಾಂಬ ಜಯ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಈಗ ಶರಣ ಶರಣ ಬಸವೇಶ್ವರರು ತಮ್ಮ ಅಂತಿಮ ಯಾತ್ರೆಯನ್ನು ಮುಗಿಸಿ ಕಲಬುರಗಿಯೊಳಗೆ ಅವರ ಲಿಂಗೈಕ್ಯರು ಆಗ್ತಾ ಇದ್ದಾರೆ. ತಾಯಂದ್ರೆ ನಿಮ್ಮ ಹತ್ರ ಒಂದು ಆರತಿ ತಟ್ಟೆಯನ್ನ ತರ್ತಾರೆ. ನಿಮ್ಮಲ್ಲಿ ಇದ್ದಷ್ಟು ಕಾಣಿಕೆಯನ್ನೇ ಆ ಶರಣರ ಪಾದಕ್ಕೆ ನೀವು ಸಲ್ಲಿಸಾಕತ್ರಿ. ಒಬ್ರು ಯಾರು ಕಳಿಸ್ರಿ ಜಂಗಮ ಮೂರ್ತಿ ನೋಡ್ಬೇಕಲ್ಲಿರ್ತಕ್ಕಂಥ ಮಹಾನುಭಾವ ಶರಣ ಬಸವೇಶ್ವರರು ಎಪ್ಪತ್ತಾರು ವರ್ಷಗಳ ಕಾಲ ತಮ್ಮ ಜೀವನ ನಡೆಸಿದರು. ಹದಿನೆಂಟುನೂರ ಇಪ್ಪತ್ತೆರಡರಲ್ಲಿ ಅವರು ಲಿಂಗೈಕ್ಯರ ಜನನ ಹದಿನೇಳುನೂರ ನಲವತ್ನಾಲ್ಕರಲ್ಲಿ ಅವರು ಯಾವ ರೀತಿ ತಮ್ಮ ಜೀವನವನ್ನೇ ನಡೆಸಿದ್ರು ಅಂತಂದ್ರೆ, ಅರಳಗುಂಡಿಗೆ ಎಂಬ ಗ್ರಾಮದಲ್ಲಿ ಸಾಲಕ್ಯರ ಮನೆತನದ ಆದಪ್ಪ, ಅಮರಪ್ಪ, ಮಲಕಪ್ಪ ಮೂರು ಮಂದಿ ಅಣ್ಣ ತಮ್ಮಂದಿರು. ಅದರಲ್ಲಿ ಮಲಕಪ್ಪ ಸಂಗಾಂಬೆ ಉದರದಲ್ಲಿ ಜನಿಸಿ ಮುಡಿಯಮ್ಮನಿಗೆ ದತ್ತಕ ಮಗನಾಗಿ ಬೆಳೆದು ಶಾಲೆ ಶಿಕ್ಷಣ ಕಲಿತು ಕಲಕೇರಿ ಮರಳಾರಾದ್ರಿಂದ ಉಪದೇಶ ಪಡ್ಕೊಂಡು ಮಾಶಾಳ ಗ್ರಾಮದ ಬಾವಿ ಶಾಂತಲಿಂಗಪ್ಪನವರ ಮಗಳನ್ನು ಮದುವೆಯಾಗಿ ಗುರುಲಿಂಗ ಜಂಗಮ ಒಂದು ಗಂಡು ಮಗುವಿಗೆ ಜನ್ಮ ನೀಡಿ ಕಡಕೋಳ ಮಡಿವಾಳಪ್ಪನವರಿಗೆ ಲಿಂಗ ದೀಕ್ಷೆ ಕೊಡಿಸಿ ಅಣ್ಣ ತಮ್ಮರ ಘರ್ಷಣೆಯಿಂದ ಬ್ಯಾರೆಯಾಗಿ ಕರಿಕಿ ಹೊಲ ತಕ್ಕೊಂಡು ಅದರೊಳಗೆ ದಾಸೋಹ ನಡೆಸಿ ಅವರ ಜೀವನವನ್ನ ಅಲ್ಲೇನಪ್ಪ ಅಂತಂದ್ರೆ ಅರಳಗುಂಡಿಗೆಯನ್ನು ಬಿಟ್ಟು ಕಲಬುರಗಿಗೆ ಬಂದು ಸುಮಾರು ಎಪ್ಪತ್ತಾರು ವರ್ಷ, ನಲವತ್ತು ವರ್ಷ ಅರಳಗುಂಡಿಗೆ ಒಳಗೆ, ಮುಂದೆ ಮೂವತ್ತಾರು ವರ್ಷ ಕಲಬುರಗಿ ಒಳಗೆ ಜೀವನವನ್ನ ನಾಡಿ ನಡೆಸಿ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವ ಹಾಗೆ ಇವತ್ತು ಶರಣ ಬಸಪ್ಪನ ಪುರಾಣ ಪ್ರವಚನ ಎಲ್ಲಿ ನಡೀತದೆ ಅಲ್ಲಿ ದಾಸೋಹ ನಡೀತದೆ, ಶ್ರೀಮಂತಿಕೆ ಬರ್ತದೆ, ಸಂಪತ್ತು ಬರ್ತದೆ. ಬಹುತರ ನೀನು ನಮ್ಮ ಮಾಂತೇಶ್ ಅವರು ಸವಾಲು ಮಾಡಿದಿರ್ತಾ ಅಂದ್ರೆ ನಾವು ಇಟ್ಟೆಲ್ಲ ಐವತ್ತು ವರ್ಷ ಮೂವತ್ತು ವರ್ಷ ಆದ್ ಪುರಾಣ ಹೇಳಕತ್ತಿ, ಯಾರೂ ತೊಟ್ಟಲ ಭಾಳ ಆದ್ರೆ ಹತ್ತು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಇಟ್ಟಕ್ಕ ಲಾಸ್ಟ್ ಐವತ್ತೊಂದು ಸಾವಿರಕ್ಕೆ ತಕೊಂಡಂತ ಊರ ಅದು ಮೊಸರು ಕಲ್ಲು ಊರ ತಾಯಿ ಅಂದ್ರೆ ಮೊಸರು ಕಲ್ಲು ಊರು. ಸಾಮಾನ್ಯ ಭಕ್ತಿಯನ್ನು ಬಲಭೀಮನ ಭಕ್ತಿ ನಿಮ್. ಇವತ್ತೆಲ್ಲ ನೋಡಿ ತಾಯಂದ್ರೆ ದಿನ ನೀವು ಬರ್ತಿದ್ರಿ, ಇವತ್ತೆಲ್ಲ ಶಿವರಾತ್ರಿ ಹೇಳಿದ್ನಲ್ಲ, ವಾಗರ್ತ ಯೋ ಸಂಪೃಕ್ತೋ ವಾಗರ್ತ ಪ್ರತಿಪತ್ತೆಯ ಜಗತೋ ಪಿತರು ಒಂದೇ ಪಾರ್ವತಿ ಪರಮೇಶ್ವರರು ಮದುವೆ ಆದ ದಿನ ಇವತ್ತು. ಮದುವೆ ಆದಂತ ಇವತ್ತಿನ ದಿನದೊಳಗೆ ನೀವೆಲ್ಲ ದಿನನಿತ್ಯ ಇವತ್ತು ಬೆಳ್ಳ ಬೆಳತನ ಶಿವಯೋಗ ಎಲ್ಲಾ ಕಡೆ ಮಾಡ್ತಾರ. ಪ್ರತಿ ವರ್ಷದ ಜಾಗರಣೆ ಇವತ್ತೆಲ್ಲ ತಾಯಂದ್ರೆ ನೀವೇನಿಲ್ಲೆಲ್ಲ ಮೊಸರು ಕಲ್ದವ್ರು ಬಂದು ಕುಂತಿರಲ್ಲ, ಪ್ರಯಾಗ ಕಾಶಿ ಕುಂಭಕರ್ಣಕ್ಕೆ ಹೋಗ್ಯಾರಲ್ಲ, ಅವ್ರಕ್ಕಿಂತಲೂ ಹೆಚ್ಚ ನಿಮಗೆ ಮೊಸರು ಕಲ್ದವ್ರಿಗೆ ಪುಣ್ಯ ಬರ್ತದೆ. ಮಲ್ಲಯ್ಯನ ಗುಡಿ ಮುಂದೆ ಬಂದು ಕೂತಿರಲ್ಲ. ಅನಿಲ ಅರ್ಬನ್ನ ಗಗನಯಾತ್ರೆ ಮಾಡಿದ್ನಲ್ಲ, ಅದು ಗಿನ್ನಿಸ್ ದಾಖಲಲ್ಲ. ಸಚಿನ್ ತೆಂಡೂಲ್ಕರ್ ನೂರು ಭಾಷೆನಲ್ಲ, ಅದು ಸ ಅದು ಗಿನ್ನಿಸ್ ದಾಖಲಲ್ಲ. ಎವರೆಸ್ಟ್ ಶಿಖರವನ್ನ ತೇನ್ ಸಿಂಗ್ ಏರಿದ್ನಲ್ಲ, ಅದು ಗಿನ್ನಿಸ್ ದಾಖಲಲ್ಲ. ಗಿನ್ನಿಸ್ ದಾಖಲ್ ಯಾವುದು ಅಂದ್ರೆ ಮೊಸರು ಕಲ್ದವ್ರ ಮನಿ ಬಿಟ್ಟು ಗುಡ್ಡದಾಗ ಬಂದು ಕೂತಿರಲ್ಲ, ಇದು ಗಿನ್ನಿಸ್ ದಾಖಲ ಬಂಧುಗಳೇ, ಇದು ಗಿನ್ನಿಸ್ ದಾಖಲ. ಮನಿ ಬಿಟ್ಟು ಬರೋದು ಬಹಳ ಕಷ್ಟದೆ. ನೀವೆಲ್ಲ ತಾಯಂದ್ರೆ ಸಂಸಾರಸ್ಥರದ್ರಿ, ನಾವು ಸಂಸಾರಸ್ಥರದ್ರಿ. ಅಪ್ಪ ಅವರು ಬ್ರಹ್ಮಚಾರಿಗಳದಾರ, ಸುಲ್ತಾನ್ ಬ್ರಹ್ಮಚ ಅಪ್ಪ ಅವರು. ನಿಮಗೇನಾದ್ರೂ ಒಂದಿಷ್ಟು ಇದೇ ಗಬ್ಬೂರು ಗ್ರಾಮದೊಳಗೆ ದುಗ್ಗಳೆ ಇರ್ತಕ್ಕಂಥ ಮಹಾತಾಯಿ ದೇವರ ದಾಸಿ ಮೇನ್ ಮದುವೆ ಆದಳು. ಮದುವೆ ಆದ ಕೂಡಲೇ ನೋಡಿ ಹೆಂಗ ಮರೆಸ್ತಾಳ.
ಅವನ ಅಕ್ಕಿನ ಮ್ಯಾಗ ಒಂದು ವಚನ ಬರೆದ ದೇವರ ದಾಸಿಮಯ್ಯ, ಬಂದುದನರಿದು ಬಳಸುವಳು, ಬಂದುದರಲ್ಲಿ ಪರಿಣಾಮಿಸುವಳು, ಬಂದು ಬಳಗ ಮರಿಸುವಳು, ಇಂಥ ದುಗ್ಗಳೆಯ ತಂದು ಧನ್ಯನಾದನು ರಾಮನಾಥ ಅಂತ ಬರೀತಾನೆ. ನೀವು ಕೂಡ ನಿಮ್ಮ ಗಂಡ ಗಂಡಂದಿರ ಹೊಲಕ್ಕರ ಹೋಗಿರ್ಲಿ, ಮನೆಗರ ಹೋಗಿರ್ಲಿ, ಅಥವಾ ಆಫೀಸ್ಕರ ಹೋಗಿರ್ಲಿ, ಅವ್ರ ಗಂಡಗಳು ಬಂದ ತಕ್ಷಣ ಕಾಲಿಗೆ ನೀರು ಕೊಡಬೇಕು, ಕಾಲು ಒರೆಸ್ಕೊಳಕ್ ಒಂದು ಟಾವೆಲ್ ಕೊಡಬೇಕು, ಒಳಗೊಂದು ಮನಿ ಹಾಕಬೇಕು, ಆಮೇಲೆ ಊಟಕ್ಕೆ ಹಚ್ಚಬೇಕು. ಅವಾಗ ನೀವೇನು ಅನ್ಬೇಕ್ರಿ? ಏನ್ರಿ ಒಂದಿಟ್ಟು ಮೊಬೈಲ್ ಕರೆನ್ಸಿ ಇಲ್ಲ, ರೊಕ್ಕ ಕೊಡ್ರಿ, ಒಂದು ಹತ್ತು ಮನಿ ಲಗ್ನ ಪತ್ರ ಒಂದು ಲಗ್ನ ಕೊಡ್ರಿ, ಕರೆಂಟ್ ಬಿಲ್ ಬಂದೈತಿ ಬಿಲ್ ಕೂಡ ಅನ್ಬೇಕು. ನೀವು ಇನ್ನಾವ ಬರೋದು ಬರ್ತಿರ್ತಾನ, ಕರೆಂಟ್ ಬಿಲ್ ಬಂದೈತೆ ಅಂಡ್ರಿ ಬೇಕಾರೆ ಶಾಕ್ ಕೊಡೋದು ಆ ಕಡೆ ಹೋಗಿಬಿಡ್ತಾನ, ಈ ಕಡೆ ಮನೆಗೆ ಬರಂಗಿಲ್ಲ. ಅವೆಲ್ಲ ದಾಬಾಕ್ ಯಾಕೆ ಹೋಗೋ ಕಂಪ್ನಿ, ನಿಮ್ಮ ಶಾಕ್ ಹೊಡೆದ ದಾಬಾಕ್ ಹೋಕ್ಕವು. ಆದ್ರೆ ಇಲ್ಲಿ ಅಂಥವ್ರು ಯಾರು ಇಲ್ಲ. ದಾಬಾಕ್ ಹೋಗೋರು ಧಾರಾವಾಹಿ ಹುಚ್ಚು ಯಾ ಭಾಳ ಕಡಿಮೆ ಅದ. ಇಷ್ಟು ಜನ ನೀವೆಲ್ಲ ಬರ್ತಿದ್ರಲ್ಲ ತಾಯಂದ್ರೆ. ನಾನು ಒಂಬತ್ತು ದಿನಗಳ ಕಾಲ ನಮ್ಮ ಸಿದ್ದಯ್ಯ ಸ್ವಾಮಿಗಳು, ಶಾಂತ ಮೂರ್ತಿಗಳು, ತ್ರಿಕಾಲ ಪೂಜನಿಷ್ಠರು, ಜ್ಯೋತಿಷ್ಯ ರತ್ನರು ನೋಡ್ಬೇಕು ಅಂಥವ್ರು ನಿಮ್ಮೆಲ್ಲರನ್ನು ಕಟ್ಟಿಕೊಂಡು ಇವತ್ತೆಲ್ಲ ಇಂಥ ಗುಡ್ಡ ಒಡಿಸಿ ಗಿಡಗಳ ಕಡಿಸಿ ಶ್ರೀಗಿರಿ ಶಿಖರಕ್ಕೆ ಬಂಗಾರ ಜಡಿಸಿ ಅಂದಂಗ ಇವತ್ತೆಲ್ಲ ಗುಡ್ಡ ಬಡದು ಇವತ್ತೆಲ್ಲ ಬಯಲು ಜಾಗ ಮಾಡಿರಿ. ಮುಂದಿನ ದಿನಮಾನದೊಳಗೆ ದೊಡ್ಡ ಕ್ಷೇತ್ರ ಆಗ್ತದೆ. ಜಗತ್ತಿನೊಳಗೆ ನೀವೆಲ್ಲ ಬಾರಾ ಜ್ಯೋತಿರ್ಲಿಂಗ ನೋಡ್ರಿ ತಾಯಂದ್ರೆ, ಪುಸ್ತಕದಾಗ ನೋಡ್ರಿ, ಎಲ್ಲ ನೋಡ್ರಿ, ತೇರಾ ಜ್ಯೋತಿರ್ಲಿಂಗ ನೋಡಿಲ್ಲ. ಜಗತ್ನಾಗ ನೀವು ಮೊಸರು ಕಲ್ದವರು ಒಕ್ಕಟ್ಟದಿಂದ ಮುಂದೆಲ್ಲ ಈ ಗುಡ್ಡವನ್ನು ಒಡಿಸಿ ಗಿಡಗಳ ಕಡಿಸಿ ದಾರಿ ಮಾಡಿ ಬಿಟ್ರೆ ಬಾರಾ ಜ್ಯೋತಿರ್ಲಿಂಗ ಹೋಗಿ ಮಲ್ಲಯ್ಯ ತೇರಾ ಜ್ಯೋತಿರ್ಲಿಂಗ ಆಗಿ ನಿಮ್ಮ ಊರಾಗ ಇವ ಮೆರಿತನ ತಾಯಿದ್ರು. ತೇರಾ ಜ್ಯೋತಿರ್ಲಿಂಗ ಆಗುವಂತ ಕ್ಷೇತ್ರ ಒಕ್ಕಟ್ಟಿರ್ಬೇಕು. ಅಲ್ಯಾಕೆ ಹೋಗಬೇಕು, ಅವನ ಮಾಡ್ಲಿ ಅವನ ಹಿಂಗಲ್ಲ, ಭಾಳ ಒಕ್ಕಟ್ಟಿನ ಜನ ಅದ ನೀವು. ಒಕ್ಕಟ್ಟು ಒಂದಿದ್ದರೆ ಬಿಕ್ಕಟ್ಟು ಅನ್ನೋದು ಅದು ದಿಕ್ಕೆಟ್ಟು ಅದು ಮುಕ್ಕಟ್ಟು ಹೋಗ್ತದೆ. ನಾನು ಹನ್ನೊಂದು ವರ್ಷದಿಂದ ಬಂದಿದ್ದೆ. ಸಿದ್ದಯ್ಯ ತಾತ, ಏ ಯಪ್ಪ ನಿನಗತ್ತೆ ಪುರಾಣ ಶರಣ ಬಸಪ್ಪಂದ ಯಾರು ಹೇಳಕ್ ಬರ, ನೀ ಬರಬೇಕಂದ್ರೆ ಬ್ಯಾಡ್ರಪ್ಪ, ದೂರ ಆಕೈತಿ, ನಿಮ್ಮ ಊರಾಗ ಕಡಿಯು ಸೊಳ್ಳೆ ಎತ್ರ ದ್ವಾಮಾರ ಎತ್ರ ಬಹಳ ಅದಾವ. ದಿನ ಯವ್ವ ನಾ ಹೇಳಿದ್ನಲ್ಲ, ದಿನ ಹಿಂದೂ ಕಡ್ದವು ಮುಂದೂ ಕಡ್ದವು, ಗಡಿಗೆ ಅವ್ರ ಮನ್ಯಾಗ ದುಬ್ಬ ತೆಕ್ಕೋದು ಹಿಂಗೆ ನಾವು ಬೆಳಗನ ಹಿಂಗೆ. ಹ್ಞೂ ಏನು ಮಾಡೋದು ಹಂಗೆ, ಆದ್ರೂ ನೀವು ಗಟ್ಟಿವ ನಿಮಗೆ, ನೀವು ಯಾಕೆ ರೂಢಿ ಬಿದ್ದೈತಿ ನಿಮಗೆ. ನಮ್ಮ ಗಡಿಗೆ ಅವ್ರ ಹೆಸರು ಏನೈತಲ್ಲ, ಮಾಂತೇಶ್ ಗಡಿಗೆ ಏನ್ರಿ ಅವರು. ಆ ಗಡಿಗೆಪ್ಪನವ್ರು ನೋಡ್ರಿ, ಹಾ ಗಡಿಗೆಪ್ಪ ಕಟ್ಟಿಕಾರವರು ಕೂಡ ನಮಗ ಇಳ್ಕೊಳ್ಳಾಕ ಕೋಟಿ ರೂಪಾಯಿ ಮನೆಯನ್ನ ಕೊಟ್ರು. ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಂದ್ರೆ. ಅವರಿಗೆ ಹಾಲು ಹೈನಾಗಿ ಬೆಳ್ಳಿ ಬಂಗಾರ ಆಗಿ ತೂಗು ತೊಟ್ಟಿಲಾಗಿ ಮಕ್ಕಳ ಫಲವಾಗಿ ಸಕಲ ಸಂಪತ್ತ ಅವ್ರ ಮಕ್ಕಳಿಗೆ ಸರ್ಕಾರಿ ನೌಕರಿ ಮಲ್ಲಿಕಾರ್ಜುನ ಶರಣಬಸಪ್ಪ ಕೊಡ್ಲಿ ಅನ್ನುವಂತ ಮಾತನ್ನ ಹೇಳಿ, ನಮ್ಮ ಮಾಂತೇಶಿ ಮತ್ತು ಗವಾಯಿಗಳು ಕೂಡ ಅವರು ಬಹಳ ಹನ್ನೊಂದು ವರ್ಷದಿಂದ ಕೂಡಿದ್ದೇವೆ. ಬಹಳ ಅವ್ರು ನೋಡಿ ಅವರ ಮಾತ, ಅವರ ವಾಕ್ಯ, ಅವರ ಹಾಸ್ಯ, ಅವರ ಅಧ್ಯಾತ್ಮ, ಅವರ ಟಬಲಾ ಬಾರಿಸೋದು ನಮ್ಮ ಶಿವಾಜಿಯವರು ಕೂಡ ಬಹಳ ಒಳ್ಳೆಯ ರೀತಿಯಿಂದ ಒಂಬತ್ತು ದಿನ ಕೂಡ ನಮಗೆ ಸಾಥ್ ನೀಡಿದರು. ಅವರಿಗೆ ಕೂಡ ಒಂಬತ್ತೆರಡು ಹದಿನೆಂಟು ನಮಸ್ಕಾರ ಅವರಿಗೆ ಮಾಡುತ್ತಾ, ನಿಮಗೂ ಒಂಬತ್ತೆರಡು ಹದಿನೆಂಟು ನಿಮಗೂ ಕೂಡ ನಮಸ್ಕಾರ ಮಾಡುತ್ತಾ. ಯಾಕಂದ್ರೆ ಏಳು ಹನ್ನೊಂದು ಇದು ಸಂಸಾರ.
ಏಳು ಹನ್ನೊಂದು ಯಾರ್ರೀ ಅವರೆಲ್ಲ ನೋಡ್ರಿ, ಮಹಾಭಾರತಾಗ ಏಳು ಸೈನ್ಯ ಯಾರಿಗೆ? ಪಾಂಡವರಿಗೆ. ಹನ್ನೊಂದು ಸೈನ್ಯ ದ್ರೌ ಯಾರಿಗ್ರಿ? ಕೌರವರಿಗೆ. ಏಳು ಹನ್ನೊಂದು ಆಯ್ತು ಅಂತಿರ್ತಾರಲ್ರಿ. ಅಂದ್ರೆ ಹದಿನೆಂಟು ಅಡ್ಡು ಕೂಡ್ಸಿದ್ದು ಹದಿನೆಂಟು ಸಂಸಾರ. ಹದಿನೆಂಟು ಅಂದ್ರೆ ಬಹಳ ತೊಡಕ. ಹದಿನೆಂಟುಗಳಾಗದೆ ನೀವೆಲ್ಲ ಹತ್ತೊಂಬತ್ತಾಗಿ ಇಪ್ಪತ್ತು ನಿಮ್ಮ ಮಕ್ಕಳನ್ನು ಒಳ್ಳೆ ರೀತಿಯಿಂದ ಹತ್ತು ಹರಿ ಅಂತಕ್ಕಂಥ ಶಬ್ದ ಎಲ್ಲಿವರೆಗೆ ಬರ್ತದೆ? ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಮುಂದೆ ನೂರು ತನ ಹದಿ ಅನ್ನೋ ಶಬ್ದ ಬರಂಗಿಲ್ಲ. ಹದಿ ಅನ್ನುವಂಥ ಶಬ್ದ ಮುಗಿ ತನಕ ನಿಮ್ಮ ಮಕ್ಕಳ ಬೆನ್ನು ಹತ್ತಿ ಮೊಬೈಲ್ ಕೊಡಿಸಿದ್ರು ಸಹಿತ ಅವ್ರು ಓದ್ತಾರೋ ಇಲ್ಲೋ, ಯಾಕಂದ್ರೆ ಎಲ್ಲರೂ ಗಟರದಾಗ ಬೀಳ್ತಾರೋ ಏನೋ. ಮೊನ್ನೊಂದು ಆಲಿಲ್ರಿ ಹೆಣ್ಮಗಳು ರಸ್ತಾದಾಗ ಹೊಂಟಾಳ, ಫೇಸ್ಬುಕ್ ತಿಕ್ಕೋತ ಅವ ನೋಡಿ ಅದು ಪಾಯ್ಕಾನಿದೊಂದು ತೆಗೆದಿಟ್ಟಿದ್ರಿ ಗಟರ, ಅದ್ರಾಗ ಹೋಗಿ ಬಿದ್ದಳಕಿ. ಅದ್ರಾಗ ಬಿದ್ದ ಕೂಡಲೇ ಬಿದ್ದರೆ ತೆಗಿ ತೆಗಿ ಅಂದೆ. ಆಕಿ ಮೊಬೈಲ್ ಹಿಂಗ್ ಮ್ಯಾಡ್ ಹಿಡ್ಕೊಂಡು ಜಿಗದಾಡ್ರಿ, ಅವ ತೆಗಿಲಿಲ್ರಿ, ಮೊಬೈಲ್ ತಗೊಂಡು ಹೋದ. ಆಕಿ ಅಲ್ಲಿ ಒಳಗ ಹೋದ್ಲಕಿ. ಹಂಗ ಮೊಬೈಲ್ ಹುಚ್ಚ. ಇವತ್ತು ಮೊಬೈಲ್ ಇರ್ಲಿಕ್ಕಂದ್ರ, ಕರೆಂಟ್ ಇರ್ಲಿಕ್ಕಂದ್ರ, ಟಿವಿ ಇರ್ಲಿಕ್ಕಂದ್ರ ಜೀವನ ನಡೆಯಂಗಿಲ್ಲ ತಾಯಂದ್ರೆ. ನಾನು ಒಂಬತ್ತು ದಿವಸ ಹೇಳಿದೆ, ಏನಾದ್ರೂ ಒಂದು ತಿಳ್ಕೊಂಡ್ರನ್ರಿ ಯಾರ? ಇದು ಪುರಾಣ ಯಾವ್ದ್ರಿವ? ಗಳಗಂಟೆ ಪುರಾಣ ಯಾರ್ದ್ರವ ಇದು? ಶರಣಬಸಪ್ಪ. ಏ ನೆನಪೈತೆ ಹಂಗಾರೆ. ಎಲ್ಲಿ ಬರೀ ನೀವು ಬಾಯಿ ಮಾಡೋದ್ರಾಗ ಹೋಗ್ತೀರಿ. ಅಪ್ಪ ಅವ್ರಂದ್ರು ಮಂದಿ ಗಪ್ ಮಾಡಂದ್ರು, ಮಂದಿ ಗಪ್ ಆಗೋದಿಲ್ಲಪ್ಪ, ನಮಗ್ ನಾವಾಗ ಗಪ್ ಹಾಕಿ ಅವ್ರು ಗಪ್ ಆಗೋದಿಲ್ಲ. ನಡೆಯಂಗ ನಡೆದು ಇವತ್ತು ಜಾತ್ರೆ ಎಲ್ಲ. ಅದಕ್ಕೆ ಲಾಸ್ಟಿಗೆ ಎಲ್ಲರೂ ಕೂಡ ಸಣ್ಣವರು ದೊಡ್ಡವ್ರಿಗೆ ಮಹತ್ವ ಕೊಡ್ರಿ. ಸಣ್ಣ ಮಕ್ಕಳಿದ್ದವ್ರಿ ಎಲ್ಲ ಕೂಡ ತಾಯಂದ್ರಿಗೆ, ಗುರು ಹಿರಿಯರಿಗೆ, ರೈತರಿಗೆ ಅವರಿಗೆ ಮಹತ್ವ ಕೊಡ್ರಿ. ನಿಮಗೆ ಮರ್ಯಾದೆ ಬರ್ತದೆ, ದೇವರಿಗೆ ಬರ್ತದೆ. ಬರುವ ವರ್ಷ ಅನ್ನೋದ್ರಾಗ ನಿಮಗೆ ಶರಣ ಬಸಪ್ಪ ಸಾವಿರಕ್ಕೆ ನೂರು, ಸಾವಿರಕ್ಕೆ ಲಕ್ಷ, ಲಕ್ಷಕ್ಕೆ ಕೋಟಿ ಇಷ್ಟೆಲ್ಲ ಸಂಪತ್ತ ನೀಡೇ ನೀಡ್ತಾನೆ. ಅದಕ್ಕೆಲ್ಲ ಲಾಸ್ಟಿಗೆ ಒಂದು ಊರೊಳಗೆ ಹಿಂಗ ಅಂದೆ, ಎಷ್ಟು ದಿವಸ ಪುರಾಣ ಹೇಳಿದೆ, ಏನ್ ತಿಳ್ಕೊಂಡ್ರವ ಅಂತಂದೆ. ಏನೂ ತಿಳ್ಕೊಳ್ಳ್ರಿ. ಒಬ್ಬ ನಮ್ಮ ಹುಡುಗನಂತ ಬಂದು ಶಾಂತಿ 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 ಅಂತ ಬರಾಕತ್ತಿದ. ನೀವ್ ಒಬ್ಬ ನೋಡಪ್ಪ ತಿಳ್ಕೊಂಡವ್ ಶಾಂತಿ, ಏನ್ ಶಾಂತಿ ಏ ತಾತ ಅಂದ. ಪುರಾಣದ ಶಾಂತಿ, ಪುರಾಣದ ಶಾಂತಿ ಅಲ್ಲೋ ತಾತ, ನನ್ನ ಹೆಂಡತಿ ಶಾಂತಿ ಕೀಲಿ ಹಾಕೊಂಬಂದಳ ಮನಿ ಆಕೆನ್ ಹುಡುಕ್ಯಾಡಕತ್ತಿ ನಾನು. ಹ್ಮ್ ಅಂಥವ್ರು ಇರ್ತಾರೆ. ಹಂಗೇನಿಲ್ಲ, ಬಹಳ ಚಂದ ಇವತ್ತೆಲ್ಲ ಜನ ಕೂಡಿರಿ. ನಿಮ್ಮ ಅಪ್ಪವ್ರ ಆಶೀರ್ವಚನ ಆಗ್ತದೆ. ನಾನು ಅವ್ರನ್ನ ಹೊಗಳಿದ್ರು ಇವ್ರನ್ನ ಹೊಗಳಿದ್ರು ನಮ್ಮ ಹೆಸರು ಹೇಳಿಲ್ಲ ಅನ್ನುವಂಥ ಭಾವ ನಿಮ್ಮಲ್ಲಿ ಯಾರ್ದು ಆ ಭಾವ ಇಟ್ಟುಕೊಳ್ಳದೆ ನಮ್ಮ ನಿಮ್ಮ ಪ್ರೀತಿ ಇರಲಿ. ಇದು ಮುಗಿದ ಕೂಡಲೇ ಅವರು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಹೋಗುತ್ತೇವೆ. ಒಂದು ತವರು ಮನೆಯಿಂದ ಹೆಣ್ಣು ಮಗಳು ಗಂಡನ ಮನೆಗೆ ಹೋಗುವಾಗ ಹೆಂಗೆ ದುಃಖ ಆಗ್ತದೆ, ನಿಮ್ಮನ್ನೆಲ್ಲ ಬಿಟ್ಟು ಹೋಗುವಾಗ ನಮಗೂ ಅನಿಸ್ತದೆ ಅನಿವಾರ್ಯ. ಯಾಕಂದ್ರೆ ದೇಶ ಸಂಚಾರಿಗಳು ನಾವು, ಪ್ರತಿ ದಿವಸ ಪುರಾಣ ಕಾರ್ಯಕ್ರಮ ಇರ್ತವೆ. ನಿಮ್ಮ ಆ ಕೃಪೆ, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶಂಭು ಶಿವಾಚಾರ್ಯ ಮಹಾರಾಜ್ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ.
ಹಲೋ. ವಾಗರ್ಥ ಇವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಬಸವರಾಜ್ ಪೊಲೀಸ್.